ದೃಷ್ಟಿ ಇದ್ದರೆ ಸೃಷ್ಟಿ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳ.
ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿರಿ. ಶ್ರೀ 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 ದತ್ತಗುರು Sadananda ಮಹಾರಾಜರ ಆಶ್ರಮ, ಪರಸನಹಳ್ಳಿ.
ಮುಳುಗದಿರಲಿ.
ದಿನಾಂಕ 16-6-2024ರಂದು 11ನೆಯ ವಾರ್ಷಿಕೋತ್ಸವದ ಜಾತ್ರಾ ಮಹೋತ್ಸವದ ಅಂಗವಾಗಿ
ನಿನ್ನದೇ.
ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಏರ್ಪಡಿಸಲಾಗಿದೆ. ಹೌದು, ಅನುಗ್ರಹ ಕಣ್ಣಿನ ಆಸ್ಪತ್ರೆ ಹಾಗೂ ಪರಸನಹಳ್ಳಿ ಗ್ರಾಮಸ್ಥರ ಸಹಯೋಗದೊಂದಿಗೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದಲ್ಲಿ ಶ್ರೀ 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 ದತ್ತಗುರು Sadananda ಬಾಬಾರವರ ಭಕ್ತರಾದಂತಹ ವಿಜಯಪುರ ಮತ್ತು ಕಲಬುರಗಿ ನಗರದ ಖ್ಯಾತ ನೇತ್ರ ತಜ್ಞರಾದ ಡಾಕ್ಟರ್ ಪ್ರಭುಗೌಡ ಬ ಲಿಂಗದಳ್ಳಿ ಚಬನೂರ್ರವರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ನೇತ್ರ ತಜ್ಞರು ಮತ್ತು ಅವರ ತಂಡದವರು ಭಾಗವಹಿಸಿ ನೇತ್ರ ತಪಾಸಣೆ ಮಾಡಲಿದ್ದಾರೆ. ಆದ್ದರಿಂದ ಈ ಶಿಬಿರದಲ್ಲಿ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ, ವಿನಂತಿ, ವಿನಂತಿ.
ಎಲ್ಲವೂ ನಿನ್ನ.
ದಿನಾಂಕ 15-6-2024 ಶನಿವಾರ ದಿವಸ ಬೆಳಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆವರೆಗೆ.
ದೀಪವು ನಿನ್ನದೇ,
ಸ್ಥಳ ನೆನಪಿಡ್ರಿ, ಶ್ರೀ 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 Sadananda ಬಾಬಾರ ಆಶ್ರಮ, ಪರಸನಹಳ್ಳಿ. ಪ್ರತಿಯೊಬ್ಬ ಅರ್ಹ ರೋಗಿಯನ್ನು ಅನುಗ್ರಹ ಕಣ್ಣಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಉಚಿತವಾಗಿ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಲೆನ್ಸ್ ಅಳವಡಿಸಲಾಗುವುದು.
ನಿನಗೆ ಅಲಂಕಾರ.
ವಿಶೇಷ ಸೂಚನೆ: ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಒಳಪಡುವವರು 2 ಫೋಟೋ ಹಾಗೂ ಗುರುತಿನ ಚೀಟಿ ಕಡ್ಡಾಯವಾಗಿ ತರಬೇಕು. ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಿ ಸೆಲ್ ನಂಬರ್ 9535762925 ಮತ್ತು 9845372926 ಮತ್ತು 9740481555. ನೆನಪಿಡಿ, ದೃಷ್ಟಿ ಇದ್ದರೆ ಸೃಷ್ಟಿ.